ಗದಗ್ನ ಕಾರಣತೋಟದ ಓಣಿಯಲ್ಲಿರುವ ದರ್ಗಾದಲ್ಲಿ ಮಸ್ಜಿದ್ ಕಟ್ಟುತ್ತಿದ್ದಾರೆ. ಸರ್ಕಾರ ಇದಕ್ಕೆ ಅವಕಾಶ ಕೊಡಬಾರದು, ಕ್ರಾಂತಿ ಸೇನಾ ಜಿಲ್ಲಾ ಅಧ್ಯಕ್ಷ ಬಾಬು ಬಾಕ್ಳೆ ಹೇಳಿಕೆ. ಗದಗ ಜಿಲ್ಲಾ ಆಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಮಾತನಾಡಿದ ಅವರು, ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಕ್ರಾಂತಿ ಸೇನಾ ಮಹಿಳಾ ಸಂಘಟನೆಯ ಮಹಿಳೆಯರಾಗಲಿ, ರಾಜರಾಜೇಶ್ವರಿ ಮಹಿಳಾ ಮಂಡಳದ ಸದಸ್ಯರು, ಪದಾಧಿಕಾರಿಗಳು, ಕಾಂತೋಟ ಆ ಓಣಿಯ ಎಲ್ಲ ಮಹಿಳೆಯರು, ಪದಾಧಿಕಾರಿಗಳು, ಹಿರಿಯರು ಎಲ್ಲರೂ ಇಲ್ಲಿ ಒಟ್ಟಿಗೆ ಇವತ್ತು ಡಿ ಸಿ ಆಫೀಸಲ್ಲಿ ಸೇರಿರುವ ಉದ್ದೇಶ ಅಂತಂದ್ರೆ, ಕಾಂತೋಟದಲ್ಲಿ ಒಂದು ಕಾರಣ ಸಾವಲಿ ದರ್ಗಾ ಅಂತ ಇದೆ ಸರ್. ಅದು ಅದು ಹಲವಾರು ವರ್ಷಗಳಿಂದ ಇದೆ. ಅಲ್ಲಿ ಒಟ್ಟಿಗೆ ಎಲ್ಲ ಹಿಂದೂ ಮುಸಲ್ಮಾನರು ಎಲ್ಲರೂ ಒಟ್ಟಿಗೆ ಹೋಗಿ ಪೂಜಾ ಪುನಸ್ಕಾರಗಳು ಏನೋ ಇದ್ರು ಅಲ್ಲೆಲ್ಲ ಒಟ್ಟುಗೂಡಿ ಮಾಡ್ತಾ ಇದ್ರು. ಇವಾಗ ಅದರ ಪಕ್ಕದಲ್ಲಿ ಒಂದು ಖುಲ್ಲಾ ಜಾಗ ಇತ್ತು. ಆ ಜಾಗದಲ್ಲಿ ಅವರು ಮಸೀದಿ ನಿರ್ಮಾಣ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದನ್ನು ಖಂಡಿಸಿ ನಾವು ಒಂದು ಪ್ರತಿಭಟನೆ ಮೊನ್ನೆ ಮಾಡಿದ್ದೇವೆ. ಅದರ ಕಟ್ಟಡವನ್ನು ನಿರ್ಮಾಣ ಮಾಡೋದು ನಿಲ್ಲಿಸ್ಬೇಕು ಅಂತ ಒಂದು ಮನವಿ ಕೊಟ್ಟಿದ್ವಿ. ಆ ಪ್ರಕಾರ ಕಟ್ಟಡದ ನಿರ್ಮಾಣ ನಿಲ್ಲಿಸಿದ್ದಾರೆ. ಆದ್ರೆ ಮುಂದೆ ಇವಾಗ ಮಸೀದಿಯ ಉದ್ಘಾಟನೆ ಕೂಡ ಆಗತಕ್ಕದ್ದು, ಯಾವುದೇ ಕಾರಣಕ್ಕೂ ಆಗಬಾರ್ದು. ಅದಕ್ಕೆ ಸ್ಪಂದಿಸಿ ನಾವು ಒಂದು ಮನವಿ ಖಂಡಿಸಿ ಒಂದು ಮನವಿ ಕೊಡಕ್ಕೆ ಇವತ್ತು ಬಂದಿದ್ದೇವೆ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡ್ ಬಂದಿದ್ರಿ?
ಅದು ಹಲವಾರು ವರ್ಷ ರೀ, I think ನೂರು ವರ್ಷಗಳ ಮೇಲೇನ ಐತ್ರಿ ಅದು. ಹಲವಾರು ವರ್ಷಗಳಿಂದ ಅದು ಒಬ್ರು ಹಿಂದೂ ಹಿರಿಯರು ಕೊಟ್ಟಿರುವಂತ ಜಾಗ ಅದು.
ಹ್ಮ್
ಅದು ದಾನವಾಗಿ ಕೊಟ್ಟಿರುವಂತದ್ದು, ಹಿಂದೂ ಹಿರಿಯರೇ ಕೊಟ್ಟಿರೋದು. ಅಲ್ಲಿ ಮಸು ದರ್ಗಾ ಅಂತ ಕಟ್ಟಿದ್ರು, ನೋ ನೋ ಪ್ರಾಬ್ಲಮ್, ಎಲ್ರು ಮಾಡ್ತಾ ಇದ್ರು. ಮಹಿಳೆಯರಾಗಲಿ ಪುರುಷರಾಗಲಿ ಎಲ್ಲರೂ ಹೋಗಿ ಒಟ್ಟಿಗೆ ಪೂಜಾ ಎಲ್ಲಾನು ಭಾಗವಹಿಸಿ ಮಾಡ್ತಾ ಇದ್ರು. ಇವಾಗ ಮಸೀದಿ ಅಂತ ಪರ್ಟಿಕ್ಯುಲರ್ ಕಟ್ಕೊಂಡ್ಬಿಟ್ರೆ ಅದು ಅವರಾಗಿ ಭೇದ ಭಾವ ಎಲ್ಲ ಮಾಡಿರೋ ಆಗತ್ ಆಗತ್ತೆ. ಮಹಿಳೆಯರಿಗೆ ಹೋಗಕ್ ಆಗಲ್ಲ. ಆಮೇಲೆ ನಮ್ ಗಂಡ್ ಮಕ್ಳು ಅಲ್ಲಿ ಹೋಗಕ್ಕೆ ಹಿಂದೆ ಮುಂದೆ ಆಗತ್ತೆ. ಮಸೀದಿ ಅಂದ ತಕ್ಷಣ ನಮ್ ಹಿಂದೂ ಧರ್ಮದ ಗಂಡ್ ಮಕ್ಳು ಕೂಡ ಹೋಗಕ ಅದು ಅವಕಾಶವಾಗಿರಲ್ಲ ರೀ. ಅಲ್ಲಿ ಮಹಿಳೆಯರದಂತೂ ಪ್ರಶ್ನೆನೇ ಉಳಿಯಲ್ಲ.
ತಮ್ಮ ಹೆಸರು?
ರಾಣಿ ಚಂದಾವರಿ ಎಲ್ಲಿ ಬಿದ್ದೋಗಿ.
ಗದಗ ನಗರದ ಕಾನ್ತೋಟನೊಳಗೆ ಸುಮಾರು ನೂರಾರು ವರ್ಷಗಳಿಂದ ಒಂದು ಕಾನ್ಸಾವಳಿ ದರ್ಗಾ ಅಂತೇಳಿ ಆ ದರ್ಗಾ ಇದೆ. ಅಲ್ಲಿ ಹಿಂದೂ ಮುಸ್ಲಿಂ ಕೋಮು ಸೌಹಾರ್ದತೆಯಿಂದ ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾ ಬರ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಮಾನದೊಳಗೆ ಕೆಲವು ಮುಸ್ಲಿಂ ಕಮ್ಯುನಿಟಿಯವರು ತಮ್ಮ ಕಮಿಟಿ ಮಾಡಿಕೊಂಡು ಅಲ್ಲಿ ಮಸೀದಿ ಕಟ್ಟೋದಕ್ಕೆ ಹೊರಟಿದ್ದಾರೆ. ಆ ಮಸೀದಿ ಕಟ್ಟೋದಕ್ಕೆ ನಮ್ಮ ಸಾರ್ವಜನಿಕರ ವಿರೋಧ ಇದೆ. ಯಾಕಂದ್ರೆ ದರ್ಗಾ ಪಕ್ಕದೊಳಗೆ ಮಸೀದಿ ಕಟ್ಟಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ದರ್ಗಾನ ಅಭಿವೃದ್ಧಿ ಮಾಡಲಿ, ಅದಕ್ಕೆ ನಮ್ಗೆ ಏನು ವಿರೋಧ ಇಲ್ಲ. ಆದ್ರೆ ಮಸೀದಿ ಕಟ್ಟ ಮಸೀದಿ ಕಟ್ತಾ ಇರುವಂತದ್ದು ನಮ್ಗೆ ವಿರೋಧ ಇದೆ. ಅದಕ್ಕೆ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ನಗರಸಭೆಯ ಪೌರಾಯುಕ್ತರಿಗೆ ಮತ್ತು ಪೊಲೀಸ್ ಇಲಾಖೆಗೆ ನಾವು ಮನವಿ ಕೊಟ್ಟು ಆಗ್ರಹ ಮಾಡ್ತಾ ಇದ್ದೇವೆ. ಆ ಒಂದು ಕಾನ್ಸಾವಳಿ ದರ್ಗಾ ಪಕ್ಕದೊಳಗೆ ಯಾವುದೇ ಕಾರಣಕ್ಕೂ ಮಸೀದಿ ಉದ್ಘಾಟನೆ ಆಗಬಾರ್ದು ಮತ್ತು ಮಸೀದಿ ಕಾಮಗಾರಿ ಅಲ್ಲಿ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ನಾವೆಲ್ಲರೂ ಕೂಡ ಇವತ್ತು ಕ್ರಾಂತಿ ಸೇನಾ ಮಹಿಳಾ ಸಂಘಟನೆ ಆಗಿರ್ಬೋದು, ಆಮೇಲೆ ಸಾರ್ವಜನಿಕರಾಗಿರ್ಬೋದು, ಕಾಂತೋಟೋಣಿ ಎಲ್ಲ ಜನರ ಪರವಾಗಿ ಇವತ್ತು ನಾವು ಮನವಿ ಕೊಡೋ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಲಕ್ಕುಂಡ್ ಎನ್ನುವಂತ ಒಂದು ಕುಟುಂಬ ದಾನ ಕೊಟ್ಟಿರ್ತಕ್ಕಂಥ, ಹಿಂದೂ ಸಮಾಜದ ಹಿಂದೂ ಸಮಾಜದ ಕುಟುಂಬ ದಾನ ಕೊಟ್ಟಿರ್ತಕ್ಕಂಥ ಒಂದು ಜಾಗ. ಆ ಜಾಗದ ಪಕ್ಕದೊಳಗೆ ಇವತ್ತು ಮಸೀದಿ ಕಟ್ಟರು ಮಸೀದಿ ಕಟ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ಇವತ್ತು ಇದನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆಲೋಚನೆ ಮಾಡಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ಅಲ್ಲಿ ಮಸೀದಿ ಕಟ್ಟೋದಕ್ಕೆ ತಾವೇನಾದ್ರೂ ಅವಕಾಶ ಮಾಡಿಕೊಟ್ರೆ ಪಕ್ಕದೊಳಗೆ ನಾವು ಕೂಡ ದೇವಸ್ಥಾನವನ್ನ ಕಟ್ಟುವ ಮುಖಾಂತರ ಇದು ಈ ರೀತಿ ಒಂದು ಆಕ್ರೋಶ ಹೊರಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಬಾಬು ಬಾಕರ್ ಸರ್, ಕ್ರಾಂತಿ ಸೇನಾ ಜಿಲ್ಲಾಧ್ಯಕ್ಷ.
ಓಕೆ.